ಓ ಮಗ, ಚೆನ್ನಾಗಿದೀಯವ್ವ? ಹ್ಞೂ ಚೆನ್ನಾಗಿನಿ ಕಣಮ್ಮ, ನೀನು ಚೆನ್ನಾಗಿದ್ಯಾ? ಬಾ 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 ತಾಯಮ್ಮ, ಬಾ ಕುತ್ಕೋ. ಹ್ಞೂ, ಇಲ್ಲ ಬತ್ತೀನಿ ತಾಡಮ್ಮ, ಬತ್ತೀನಿ ತಾಡು. ಅಯ್ಯೋ ಬಾ, ತಿಂಡಿ ನಾನು ಕೇಳಕ್ಕಿಲ್ಲ ಕತೆ. ಬಾ ಬಾ ಕುತ್ಕೋ ಬವ್ವ. ಅಯ್ಯೋ ಏನು ಏನು ತಿಂಡಿ ತಂದಿದ್ದಾನು? ಯಾವ ತಿಂಡಿನೂ ಇಲ್ಲ ಏನೂ ಇಲ್ಲ ಕಣಮ್ಮ. ಮನೇಲಿ ಒಂದು ಕುಂಬಳಕಾಯಿ ಹುಟ್ಟಿತ್ತು, ಅದು ನಂಗೆ ತಗೊಬಂದೆ ಅವನಿಗೆ. ಹಾಂ, ಅವನ ಮೇಲೆ ನಿನಗೆ ಮಾತ್ರ ಜ್ಞಾನಕ್ಕ ನಾಕು. ಹಾಂ, ಅವನಿಗೆ ನಿನ್ನ ಮೇಲೆ ಜ್ಞಾನವೇ ಇಲ್ಲಕ್ಕಂತೆ. ಬಾ ಮಗ, ಬಾ ಆಯ್ತಾ ಕೂತ್ಕೋ. ಹ್ಮ್, ಚೆನ್ನಾಗಿದ್ಯಮ್ಮ? ಅಯ್ಯೋ ಬಾ ಮಗಳೇ ಬಾ. ನಂದು ಏನು ಚಂದ, ನಂದು ಏನವ ಚಂದ, ಚಂದ ಬೆಂಕಿ ಇಕ್ಕ. ಬಾ ಮಗಳೇ. ಹಾಂ, ಏನವ ಸಮಾಚಾರ? ಚೆನ್ನಾಗಿದ್ದೀಯ ಮಗಳೇ? ಹ್ಞೂ ಚೆನ್ನಾಗಿದ್ದೀನಿ ಕಣಮ್ಮ, ನೀನು ಹೆಂಗಿದ್ದಿ? ನೋಡವ್ವ ನನ್ನ ಸಿರಿಯ ಹಿಂಗೆ ಇವನಿ, ನೀನು ಅನ್ನೋರಿಗೆ ದಿಕ್ಕಿಲ್ಲ, ಹೆಂಗೋ ಕಾಲ ಕಳ್ಕೊ ಹೋಗ್ಬೇಕಲ್ಲವ್ವ. ಅಯ್ಯೋ ಇನ್ನೇನು ಮಾಡಿ ಸುಮ್ಕಿರಮ್ಮ. ಅಯ್ಯೋ ಇವತ್ತು ನಿಮ್ಮದು ನಾಳೆಗೆ ನಮ್ಮದು, ಯಾರು ಏನು ಹೇಳಕ್ಕೆ ಸುಮ್ಕಿರ್, ನೀ ತಲೆಗೆಡ್ಸ್ಕೊಬೇಡ. ಅಯ್ಯೋ ಕಾಣೆ ಕಣವ್ವ, ಹಂಗಲ್ಲ ಕಣವ್ವ, ಯಾಕೆ ಮದುಗ್ ಬರ್ನಿಲ್ಲ? ಅಯ್ಯೋ ಮದುವಲ್ಲಿ ನಾನು ಒಸಿ ಹುಡ್ಕಾಡ್ನಿಲ್ಲ ಕಂತಾಯಮ್ಮ, ನಿನ್ನ ನೋಡಂಗಾಗ್ಬಿಟ್ಟಿತ್ತ. ಹ್ಮ್, ಬಂದಿದ್ದಾಳೇನೋ ಬಂದಿದ್ದಾಳೇನೋ ಅಂದ್ಬಿಟ್ಟು ಹ್ಮ್, ಎಲ್ಲ ತಾವು ಹುಡ್ಕಾಡ್ದೆ, ಬರ್ನೇ ಇಲ್ವಲ್ಲ ನೀನು? ಯಾಕೆ ತಾಯಿ ಯಾಕೆ ಬರ್ನಿಲ್ಲ ನೀನು ಮದುಗೆ? ಬರೋಕಾಯ್ತಿತ್ತಿಲ್ವಾ? ಅಯ್ಯೋ ಮಾಡ್ಕೊಳ್ಳ ಹಾಕಮ್ಮ, ಮಾಡ್ಕೊಳ್ಳ ಹಾಕು. ಅವ್ರವ್ರ ಇಷ್ಟ ಬಂತವು ಮಾಡ್ಕೊಂಡವ್ರೆ, ಇನ್ನೇನು ಇನ್ನೇನು ನಮ್ಮನ್ನೇನು ಹೇಳಿ ಕೇಳಿ ಅಯ್ಯೋ, ಏನು ಅಕ್ಕನು ಬಾವನು ಕೇಳಬೇಕು, ಅವ್ರು ಒಪ್ಪುತ್ತವ ಆಗ್ಬೇಕು ಅಂತ ಆಗಿದ್ದಾನ ನನ್ನ ತಮ್ಮ. ಅವ್ನು ಇಷ್ಟಪಟ್ಟು ತಾವ ಆಗವನೇ, ಅವ್ರವ್ರ ಇಷ್ಟ ಬಂದಂಗೆ ಮಾಡ್ಕೊತಾವ್ರೆ, ಮಾಡ್ಕೊಳ್ಳಿ ಬಿಡಮ್ಮ, ಅದಕ್ಕೆ ತಲೆಗೆಡ್ಸ್ಕೋಬೇಕು. ಹಂಗಲ್ಲ ಕಣವ, ನಿನ್ನ ಒಂದು ಮಾತು ಕೇಳಲಿಲ್ವಾ? ಮದುವೆ ಮಾಡ್ಕೋಬೇಕು ಬ್ಯಾಡವೋ ಅಂದ್ಬಿಟ್ಟು ಕೇಳಲಿಲ್ವಾ ಮಗಳೇ? ಇಲ್ಲ ಕಣಮ್ಮ, ನಾನೇ ಕಮ್ಮ ಸುಳ್ಳು ಕೇಳಲಿಲ್ಲ ಕಣಮ್ಮ, ಒಂದು ಮಾತನುವೇ ಒಂದು ಮಾತನ್ನು ಕೇಳಲಿಲ್ಲ. ಅದೇನೋ ನಿನ್ ಗಂಡ ತಂಗಿ ಮಾಡ್ಕೊಳ್ಳಿಲ್ಲ ಅಂದ್ಬಿಟ್ಟು ಮುನ್ಸ್ ಕಟ್ಕೊಬಿಟ್ಟಿದಂತಲ್ಲ, ಯಾಕೆ? ಅಯ್ಯಯ್ಯೋ ಮಾಡ್ಕೊಬಳಿ ಇವನೇ ಮಾಡ್ಕೋಬೇಕು ಅಂದ್ಬಿಟ್ಟು ಕಾಯ್ಕೊಂಡು ಕೂತಿದ್ರ, ಮಾತಾಡಿದ್ರೆ ಮಾತಾಡಿದ್ರು ಅಂತಾರೆವ. ಅಮ್ಮ ಏನು ಗೊತ್ತಮ್ಮ, ನನಗೆ ಇಷ್ಟ ಆಯ್ತಿತ್ತಿಲ್ಲ ನನ್ನ ನಾದ್ನಿ ಮಾಡ್ಕೊಳಕ್ಕೆ ಉಟ್ರ ಬಜ್ಜಿ. ಅಯ್ಯೋ ನಾವೇ ಹೊಡೆದಾಡ್ ಸಾಕಾಯ್ತದೆ ಅವಳ ಕುಟೆ, ನಮ್ಮ ಅವ್ವನ ಕುಟು ಹೊಡೆದಾಡಿ ನಮ್ಮ ಅವ್ವನಿಗೆ ತಗೊಂಡೋಗಿ ಸಿಕ್ಸ್ಬೇಕಲ್ಲ ನಾನು ಅಂದ್ಬಿಟ್ಟು ನಾನು ಅದನ್ನ ಆಸೆ ಮಾಡಲಿಲ್ಲಮ್ಮ. ನಮ್ಮ ಹೊಟ್ಟೆರ್ಗೂ ಹೇಳಿದೆ, ಬೇಡಕ್ಕಂತ ಸುಮ್ಕಿರಿ, ಇವಳು ಹಿರಿಯರ್ ಕಿರಿಯರು ಅಂತ ನೋಡಕ್ಕಿಲ್ಲ, ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ, ನಮ್ಮ ಅವ್ವನ್ ತಗೊಂಡೋಗಿ ಸಿಕ್ಸ್ಬಿಟ್ಟಿಯ ಮರೆಯ ನೀನು ಹಂಗೆ ಹಿಂಗೆ ಅಂತ ಅಂದ. ಹಂಗಂದಿದ್ಕೆ ಅವನುವೆ ನಮ್ಮ ಯಜ ನಮ್ಮ ಮನೆಯವನುವೆ ಬೇಡ ಬಿಡು ಮತ್ತೆ ಹಂಗಂದ್ಮೇಲೆ ಎಲ್ಲರೂ ಬೇರೆ ಕಡೆ ನೋಡ್ಬಿಟ್ಟು ಮಾಡೋಕ್ಕಾಯ್ತದೆ ಅಂತ ಅಂದಿದಮ್ಮ. ಅಂದಮೇಲೆ ಇವರು ಬೇಡ ನಮ್ಮ ನಾದ್ನಿ ಬೇಡ ಅಂದಮೇಲೆ ಏನು ಅನ್ಬೇಕಾಗಿತ್ತು ಏನು ಅನ್ಬೇಕಾಗಿತ್ತಮ್ಮ? ಬಾವ ಬನ್ನಿ ಅಕ್ಕ ಬಾ, ಎಲ್ಲರೂ ಹೋಗಿ ಹೆಣ್ಣು ನೋಡ್ಕೊ ಬರೋದು ಅನ್ಬೇಕಾಗಿತ್ತಾನೆ. ಹೇಳ್ತಿ ಹೆಣ್ಣು ನೋಡಕ್ಕೂ ಒಂದು ಮಾತು ಕರೀನಿಲ್ಲ ಕಣಮ್ಮ ಅವರು. ಹಾಂ, ಹೆಣ್ಣು ನೋಡ್ಕೊ ಬಂದಮೇಲೆ ಆಮೇಲೆ ನನಗೆ ಹೇಳಿದ್ರು, ಆ, ಹಿಂಗೆ ನೋಡ್ಕೊ ಬಂದೀವಿ ಮಾವನ ಮಗಳ ಮದುವೆ ಮಾಡ್ಕೊತೀನಿ ಕನಕ ಅನ್ಕ ಬಂದ. ಮಾ ಮಾಡ್ಕೊಳ್ಳೋಣ ಮುಟ್ಕೊಳ್ಳೋಣ ಅಂತ ಕೇಳಿಲ್ಲ, ಮಾಡ್ಕೊತೀನಿ ಅಂದ. ಮಾಡ್ಕೊತೀನಿ ಅಂದಮೇಲೆ ನಾವೇ ಕಡ್ಗಲ್ ಹಾಕ್ಬೇಕು, ಆಯಿತು ಹೋಗಿ ನಿಮ್ಮ ಇಷ್ಟ ಮಾಡ್ಕೋಗ್ರಪ್ಪ ಅಂತ ಅಂದು ಮುಗೀತಲ್ವಾ. ಹ್ಮ್, ಆಮೇಲಿಂದ ಹೆಣ್ಣು ಇನ್ನೊಂದ್ಸತಿ ಮಾತಿಗೆ ಮಾತಿಗೆ ಯಾವಾಗ ಮೂರು ದಿವ್ಸ ಮುಂದೆ ಬಂದು ಹೇಳ್ಬೇಕು ತಾನೆ. ನಾಳೆಗೆ ಹೋಗೋದು ಇವತ್ತು ಬಂದವ್ರೆ, ಅದು ಎಷ್ಟೊತ್ತಿನಲ್ಲಿ ಎಂಟು ಗಂಟೆ ರಾತ್ರಿಲಿ ಬಂದ್ಬಿಟ್ಟು ಅಕ್ಕ ಬಕ್ಕ ನಾಳೆಗೆ ಹೂ ಮರ್ಸು ಸಸ್ರ ಅದೇ ಕನಕ ಅಂದ್ಬಿಟ್ಟು ಅವ್ನು ಹಂಗಂದ. ಅಲ್ಲಕಲ್ಲ ಮಗ, ಈಗ ಬಂದು ಹೇಳ್ತಿದ್ಯಲ್ಲ ನೀನು, ನಾಳೆಗೆ ಬೇರೆ ಕೆಲಸ ಅದೇ ಹೊಲದಲ್ಲಿ, ಆಳು ಕಾಳಿಗೆಲ್ಲ ಹೇಳ್ಕೊಬಿಟ್ಟಿವಿ, ಒಂದು ಎರಡು ದಿವಸ ಮೂರು ದಿವಸ ಮುಂಚೆಗೆ ಬಂದಲ್ವಪ್ಪ ಹೇಳೋದು ಅಂತ ಅಂದೆ. ಹಂಗಂದಿದ್ಕೆ ಅಯ್ಯೋ ಇಲ್ಲ ಕನಕ, ಆತತ್ರವಾಗಿ ಮಾತು ಮಾಡ್ತೀವಿ, ಇದು ಇವತ್ತು ಮಾಡಂಗೆ ನಾಳೆಗೆ ಮಾ ನಾಳೆಗೆ ಚೆನ್ನಾಗಿರ್ತದಂತೆ, ನಾಳೆಗೆ ಬಿಟ್ರೆ ಇನ್ನೂ ತಿಂಗಳಂತೆ, ಅಕ್ಕೆ ಕತೆ ಬಕ್ಕ ಅಂದ್ಬಿಟ್ಟು ಹಂಗಂದ. ಆಯಿತು ಬಿಡಪ್ಪ ನೋಡ್ತೀನಿ ನಿಮ್ಮ ಭಾವನ್ಗಂಗೆ ಅಂತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಅಡುಗೆ ಮಾಡೀನಿ ಕಣಮ್ಮ, ಊಟನೂ ಉಂಡಂಗೆ ಇಲ್ಲ ಕನಕ ಹೋಯ್ತೀನಿ ಕನಕ, ಆ ಥರ ಅರ್ಜೆಂಟ್ ಕೆಲಸ ಅದೇ ಹಂಗೆ ಹಿಂಗೆ ಅನ್ಕೊಂಡು ಬಂದ್ಬಿಟ್ಟ. ನನಗೆ ಬೇಜಾರಾಯಿತು, ಅಲ್ಲ ಹಿಂಗೆ ಊಟನೂ ಉಂಡಂಗೆ ಹಿಂಗೆ ಹೊಂಟೋದ್ನಲ್ಲ ಅನ್ಕೊಂಡು ನಾನು ಅದೇ ಆಯ್ತಾ. ಇನ್ನು ಮಾರನೇ ನಾವು ಬರೋಕ್ಕಾಗ್ಲಿಲ್ಲಮ್ಮ, ಯಾಕೆ ಆಳು ಕಾಳಿಗೆಲ್ಲ ಹೇಳ್ಬಿಟ್ಟಿದ್ದೋ ಬರೋಕ್ಕಾಗ್ನಿವಲ್ಲ. ತಿರ್ಗಾ ಇವನು ಮಾರನಾಗೆ ನಮ್ಮ ಅವನು ಇವನು ಬರ್ಬೇಕು ತಾನೆ, ಯಾಕೆ ಮಾತು ಬರ್ನಿಲ್ಲ, ಹೂ ಮರ್ಸೋ ಸಾಸುಗೆ ಯಾಕೆ ಬರ್ನಿಲ್ಲ ಅಂತ ಕೇಳಕ್ಕಾರ ವಿಚಾರ್ಸಕ್ಕಾರಿಯ. ಅದಕ್ಕೆ ನಮ್ಮ ಹೊಟ್ಟೆರು ಅದನ್ನೇ ಪಟ್ಟಾಗಿಟ್ಕೊಂಡ, ನೋಡು ನೀನು ಬೇಕಾಗಿಲ್ಲ, ಸುಮ್ಮನೆ ಒಂದು ಮಾತು ಬಿಸಾಕ್ಬೇಕು ಅಂತ ಬಿಸಾಕಿರೋದು ಅಷ್ಟು ಬಿಟ್ರೆ ಇನ್ನೇನು ನೀನು ಕರಿಬೇಕು ಅಂತ ಕರ್ದಿಲ್ಲ ಅವರು, ನೀನು ಹೆಂಗೆ ಆಡೋದಕ್ಕನೋ ಬಡ್ಡಿ ಅಂತೆ ಬಡ್ಡಿ ಇಂತೆ ಬಡ್ಡಿ ಅಂತ ನಮ್ಮ ಹೊಟ್ಟೆನೂ ಬಾಯಿಗೆ ಬಂದಂಗೆ ಬೋದ. ಅಯ್ಯೋ ಬೋದ್ರು ಬೈಲಿ ಏನು ಮಾಡೋಕ್ಕಾಗದು, ನಮ್ಮ ತಪ್ಪಿರೋದ್ಕಲ್ವ ಬೈಯೋದು ಅನ್ಕೊಂಡು ನಾನು ಸುಮ್ಮನೆ ಅದೇ ಏನು ಮಾತಾಡಲಿಲ್ಲ ಅವ್ರಿಗೆ. ಹಾಂ ಇಷ್ಟ ಆಯ್ತಮ್ಮ, ನೀವು ಇನ್ನು ಯಾವ್ದು ಕಾರ್ಯ ಹಾಂ ಇನ್ನು ತಿರುಗೇ ನೋಡ್ನಿಲ್ಲ ಕಣಮ್ಮ. ಚಪ್ರ ನಾಳಿಕೆ ನಂಗೆ ಬಂದು ಸೀರೆ ತಗೊಂಡು ಬಟ್ಟೆ ತಕ ಬಂದಿದ್ದ, ನಾನು ಅವಾಗ ಕೈಲೂ ಮುಟ್ಟಿನ ನಾನು ಇನ್ನು ಬೇಜಾರು ಮಾಡ್ಕತಾನೆ ಅಂದ್ಬಿಟ್ಟು ಆಯ್ತು ಅಲ್ಲಿ ಮುಡುಗು ಅಂತ ಅಂದೆ. ಮುಡುಗ್ದ ಮುಡುಗ್ಬಿಟ್ಟು ಬಂದ್ರಕ್ಕ ಒತ್ಲಂತೆಯೇ ಅಂದ್ಬಿಟ್ಟು ನಂಟ್ರ ಕರೆ ಕರೆದ್ಬಿಟ್ಟು ಬಂದಲ್ಲ, ನಮಗೆ ಬೇಜಾರು ಹಾಕಿಲ್ವಾ. ಮುಂದಾಗಿ ಬಂದು ಇವನು ಒಂದು ವಾರ ಮುಂದಾಗಿ ಬಂದ್ರು ಬಂದ್ರು ಬಾವ ಬಕ್ಕ ಅಂದ್ಬಿಟ್ಟು ಕರಿಬೇಕಾಗಿತ್ತ ನನ್ನ ತಮ್ಮ, ಕರೀನಿಲ್ಲ ಅಂದ್ರೂ ಬಂದರ ಬಂದರಮ್ಮ ಹೇಳಿ ನೀನೇ ತಪ್ಪಾಗಿರ್ಬೇಕಾದ್ರೆ ಮಕ್ಕೋಗಿ ಉಗ್ಗಿಸ್ಕೊತೀನಿ, ನಮ್ಮ ಅವನಿಗಿಂತ ಹೆಚ್ಚಾಗಿದ್ದೀನಿ ನೀನು, ಹಿಂಗೆಲ್ಲ ಮಾಡಿದ್ರು. ಅದಕ್ಕೆ ನಮ್ಮ ಹೊಟ್ಟೆನು ಯಾವ ಮದುವೆಗೆ ಹೋಗೋದು ಬೇಡ, ಯಾವ ಕರ್ನಾಗ ಹೋಗೋದು ಬೇಡ ಅಂದ್ಕೊಂಡು ಸುಮ್ಮನೆ ಆಗಿದ್ರು. ಅವತ್ತು ಅವ್ವ ಬಂದಿದ್ಲಲ್ಲ, ಯಾಕೆ ನಿಮಗೆ ಹಿಂಗೆ ಬರ್ದಂಗೆ ಉಳ್ಕೊಂಡಿದ್ದೆ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡಿದ್ಲು. ಮಾತಾಡಿದ್ಕೆ ನನಗೆ ಇನ್ನೇನು ಅವ್ಳ ಕುಟೇನು ಮಾತು, ಅದಕ್ಕೆ ಬೋ ಬೋ ಅಂತಿಲ್ಲಲ್ಲ, ಅವ್ರಿಗೆ ಯಾಕೆ ಬೇಜಾರು ಮಾಡಬೇಕು ಅಂದ್ಬಿಟ್ಟು ಹಂಗೆ ಬಂದೆ ಕಣಮ್ಮ. ಇನ್ನು ನಮ್ಮ ಅವ್ವ ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಅವನ ಮಕ ಏನು ನೋಡಬೇಕು, ನಮ್ಮ ನಮ್ಮ ಅವ್ವನ ಮಕ ನೋಡಬೇಕು ಅಂದ್ಕೊಂಡು ನಾನು ಬಂದೆ. ನಮ್ಮ ಅವ್ವನಿಗೂ ಮದುವೆ ಇಷ್ಟ ಆಗಿತ್ತಿಲ್ವಂತಲ್ಲ, ಬಲವಂತದಿಂದ ಅವನೇ ಆದ್ನಂತಲ್ಲ. ಏನು ಮಾಡೋಣ ನಮ್ಮವ್ವ, ನಮ್ಮ ಅವ್ವ ತಾನೇ ಏನಮ್ಮ ಮಾಡೋಳು, ಅವಳಿಗೂ ಇಷ್ಟ ಆಯ್ತಿತ್ತಿಲ್ವಂತಲ್ಲ, ಅಲ್ಲಿಗೆ ಬೇಡವೇ ಬೇಡ ಅಂತ ಕಿತ್ತಾಕಕ್ಕೆ ನಿಂತಿದ್ಲಂತಲ್ಲ. ಇನ್ನು ಅವನು ಆಯ್ತೀನಿ ಅಂದಾಗ ನಮ್ಮ ಅವ್ವ ಏನು ಮಾಡಂಗಿತ್ತದು, ಅದಕ್ಕೆ ಬಂದ್ಬಿಟ್ಟು ಹಿಂಗೆ ನಾನು ಏನೋ ಮಾಡೋಣ ನಂಗೆ ಇಷ್ಟನೇ ಇದ್ದಿತ್ತಿಲ್ಲ, ಮಾಡ್ಕೊಳ್ಳೋದು ಮಾಡ್ಕೊಬಿಟ್ಟು ನಿಜಕ್ಕೂ ಯಾಕಾರು ಮಾಡ್ಕೊಂಡು ಅನ್ಸ್ಬಿಟ್ಟು ನಂಗೆ ಮನೆ ಒಳಗೆ ಅಷ್ಟೊಂದು ಬೇಜಾರಾಯ್ತದೆ ಅನ್ಕೊಂಡು ಹೊತ್ಕೊಂಡು ಕರ್ಕೊಂಡು ಬಂದಿದ್ಲು ನಮ್ಮವ್ವ. ಅದಕ್ಕೆ ಅಯ್ಯೋ ಅದು ಯಾಕೆ ಬೇಕು, ಎತ್ತರ ಕಣ್ಣಲ್ಲಿ ಕಣ್ಣೀರು ಹಾಕ್ಸ್ರು ಒಳ್ಳೆ ಹಾಕಿಲ್ಲ ಅಂದ್ಬಿಟ್ಟು ನಮ್ಮ ಹೊಟ್ಟೆಗೆ ಹೇಳ್ಬಿಟ್ಟು ನೋಡ್ಕೊಬತ್ತೀನಿ ಅವನ್ನ. ಇವತ್ತೇನೋ ಅದೆಲ್ಲ ಹುಟ್ಲಕ್ಕೆ ಹೋಯ್ತಾರೆ ಅಂತ ವಿಷಯ ಗೊತ್ತಾಯ್ತು. ಅವ್ರು ಓಲಿ ಅಂದ್ಬಿಟ್ಟು ತಳಾರ್ಗೆ ಬಂದೆ ಕಣಮ್ಮ. ಅವ್ರ ಮಕ್ಕಗಳು ನೋಡಕ್ಕೆ ನಂಗೆ ಇಷ್ಟ ಇಲ್ಲ. ನನ್ನ ತಮ್ಮ ಅಷ್ಟು ಚೆನ್ನಾಗಿದ್ದವನು, ಕಣ್ಣು ಕೇಳಿ ಕಣ್ಣೆ ಕೊಡ್ತಿದ್ದನು, ಇವನು ಮದುವೆ ಆಗ್ಬಿಟ್ಟಿನಿ ಅಂದ್ಬಿಟ್ಟು ಇವನು ಈ ಥರ ಬುದ್ಧಿ ಕಲಿಬೋದಮ್ಮ, ಬುದ್ಧಿ ಕಲಿಬೋದಾ ಹೇಳು? ನಮ್ಮ ಅವ್ವನಿಗೋಸ್ಕರ ಬಂದಿರೋದು ನಾನೇನು ಅವನಿಗೋಸ್ಕರ ಬಂದಿರೋದು ನಾನು? ನಿನ್ ಕೊಟ್ಟು ಮುಚ್ಕೊಂಡೇನು ಅವ್ನ ಮಕ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ, ನನ್ನ ತಮ್ಮನ ಮಕವ. ಅಯ್ಯೋ ಮಾಡ್ಬ ಹಂಗ್ವ, ಅದೇನೋ ಅಂತಿದ್ರಂತೆ ಹಂಗಾಯ್ತು ಕಣ ಅವ್ವ. ಇದಕ್ಕೆಲ್ಲ ಮೂಲ ಕಾರಣ ನಿಮ್ಮ ಓಣಿಯ. ಯಾಕಂಗಂದಿ ಸೊಸೆ ಕಂಡ್ರೆ ಹಾಕಿಲ್ಲ ಅಂತ ಈಟೊತ್ತು ಕಂಟ ನಾನು ನಿಮ್ಮ ಮಟ್ಟಿಲೆ ಕುಂತಿದೆ. ಏನು ಹೋಗುಳ್ತಾ ಕುಂತವಳೆ ಸೊಸೆಯ, ತಲೆ ಮ್ಯಾಕ ತುಸ್ಕೊಬಿಟ್ಟವಳೆ ಕಣವ ನಿಮ್ಮವ್ವ, ತಲೆ ಮ್ಯಾಕ ತುಸ್ಕೊಬಿಟ್ಟವಳೆ. ಏನು ಅನ್ಕೊಬಿಟ್ಟಿದೀಯ ಅವಳನ್ನ? ಹಾಂ ಏನು ಅನ್ಕೊಬಿಟ್ಟಿದ್ದಿ? ನಾಟಕನ ಹಾಕು, ಯಾಕೆ ಸೊಸೆಗೆ ಬೇಕಾದಂಗೆ ಮನೆಯಿಂದ ಈಚೆ ಕಳಿಸ್ದಂಗೆ ಇರ್ಸ್ಕೊಂಡವಳೆ. ನನ್ನ ತಮ್ಮನ ಮಗಳು ಹಂಗೆ ಮಾಡ್ತಾಳೆ ಕಣಮ್ಮ, ಹಿಂಗೆ ಮಾಡ್ತಾಳೆ, ಬದುಕು ಬಾಳ ಅಂತ ಏನು ಹೋಗೊಳ್ತಾಳೆ ಕಂತಾಯಮ್ಮ. ನೀನು ಕೂಟದ ಯಾಕೆ ಸುಳ್ಳು ಹೇಳೋದ್ಲು ನನಗೆ ಗೊತ್ತಾಗ್ಲಿಲ್ಲ ಅಪ್ಪ. ಆ ಅಮ್ಮ, ಮತ್ತೆ ಅವತ್ತಾನೆ ಬಂದ್ಬಿಟ್ಟು ನಮ್ಮ ಮನೆಗೆ ನಂಗೆ ಮದುವೆ ಮಾಡಕ್ಕೆ ಇಷ್ಟನೇ ಇದ್ದಿದ್ದಿಲ್ಲ, ಹಂಗೆ ಹಿಂಗೆ ಅಂತ ಏನೇನೋ ಹೇಳೋದಲ್ಲ ನಮ್ಮವ್ವ. ಅಯ್ಯೋ ನಾಟಕ ಕಣ್ ಮಾಡು ಅವ್ವ, ಅವನು ಮಗಳು ಹೊಡೆದಾಡ್ಲಿ ಅಂತ ಅನ್ನಕ್ಕಿಲ್ಲ. ಸೊಸೆಯ ಉಗ್ರು ಕಣ್ಣು ಮಣ್ಣಾಗ ರೀತಿ ನೋಡ್ಕೊತ ಕುಂತವಳೆ ಕಣವ್ವ. ಒಲೆ ಮುಂದೆ ಸೌದೆನು ಮುರ್ದಾ ಕೊಡ್ತಾಳೆ ಅಂತೀನಿ, ಖಾರ ಆರಿಸ್ಕೊಡೋದು. ಅಯ್ಯೋ ನನ್ನ ಶ್ವಾಸಕ್ಕೆ ಕೈ ಉರಿತವೆ ಕಣಮ್ಮ, ಅದಕ್ಕೆ ಖಾರ ಆರಿಸ್ಕೊಡ್ತೀನಿ, ಬೆಳಿ ಕೊಡ್ತೀನಿ, ಬಟ್ಟೆ ಕೊಡ್ತೀನಿ ಅಂದ್ಕೊಂಡು ಹನ್ನೆರಡು ಇಪ್ಪತ್ತು ಜೀತ ಮಾಡಂಗೆ ಮಾಡ್ತಾ ಕುಂತವಳೆ ಕಣವ್ವ. ನಾನು ಹೇಳಿದ್ರೆ ಅವಳಿಗೆ ಒಟ್ಟೂರಿ ಹೇಳ್ತಾಳೆ ಅಮ್ಮ ಅನ್ಕೋತಾರೆ ಅಂದ್ಬಿಟ್ಟು ನಾನು ಏನು ಮಾತಾಡ್ಲಿಲ್ಲ ಕಣವ್ವ. ಯಾಕೆ ಮಾತಾಡಬೇಕು ನಾವು? ಇವತ್ತು ನಾವು ಮಾತಾಡ್ಬಿಡೋದು, ನಾಳೆ ದಿವಸಕ್ಕೆ ಅಮ್ಮ ಚಾಡಿ ಕೊಡ್ತಿದ್ಲು ಅಂತ ಹೇಳ್ತಾರೆ ಅಂದ್ಬಿಟ್ಟು ನಾನು ಯಾವ ವಿಷಯನೂ ಮಾತಾಡಕ್ಕಿಲ್ಲ ಕಂತಾಯಮ್ಮ. ನೋಡಮ್ಮ, ನೋಡು ನಮ್ಮ ಅವ್ವ ಯಾವ ಸುಳ್ಳು ಕಲ್ತಿದ್ದಾಳು, ಹಿಂಗಮ್ಮ ಸುಳ್ಳು ಕಲಿಯೋದು. ಆ ಯಪ್ಪ, ನಮ್ಮ ಅವ್ವನ ನಂಬಕ್ಕಾದದ್ ನಾನು. ನೀವು ಒಸಿ ಹೇಳಿಲ್ಲ ಕಣವ, ನಿಜಕ್ಕೂ ಒಸಿ ಹೇಳಿಲ್ಲ ನಮ್ಮ ಅಕ್ಕ ನಮ್ಮವ್ವ. ಅವ್ವ ನನಗೆ ಕಂಡ್ರೆ ಇಷ್ಟ ಇಲ್ಲ, ಬಾಳವಂತದಿಂದ ಮದುವೆ ಆಗ್ಬಿಟ್ಟೆ, ನೀನು ಕೈ ಕೊಟ್ರೆ ಅದ ನಿಮ್ಗೆ ಬಾಣೆ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ಬಿಟ್ಟು ಈಗ ನಿನ್ನ ಬಾಯ್ ಕೇಳಿದ್ಮೇಲೆ ನನಗೆ ಯಾಕಾರ ಬಂದು ಅಂತ ಅನ್ಸದ್ ನನಗೆ. ನಿಜಕ್ಕೂ ಕಣಮ್ಮ ಭಾಳ ಬೇಜಾರಾಯ್ತದೆ. ಅಯ್ಯೋ ತಾಯಮ್ಮ, ಬೇಜಾರು ಮಾಡ್ಕೋಬೇಡ, ಸುಮ್ ಕೂತ್ಕೋ. ಅಷ್ಟಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿಯೇ ನೀನು? ಓ ಹೋಗು, ಬಂಡವಾಳ ಗೊತ್ತಾಯ್ತದೆ. ಒಸಿ ಹೇಳ್ಕೊಡು ನಿಮ್ಮ ಅವ್ವನಿಗೆ, ಹೇಳ್ಕೊಡವ ಒಸಿಯ. ನಿಮ್ಮವ್ವ ಬೆಳಗಿರೋದೆಲ್ಲ ಹಾಲು ಅನ್ಕೊಂಡವಳೆ, ನೂರು ಗೊತ್ತಾಯ್ತಿಲ್ವ? ಭಾಳ ಬುದ್ಧಿ ಅದೇ ಅವಳಿಗೆ, ನಿನ್ನ ಆದ್ನಿಗೆ ತಮ್ಮನೆಟ್ಟಿಗೆ ಭಾಳ ಕಲ್ತವಳೆ ಕಣವ್ವ. ಅಯ್ಯೋ ಏನಾರು ಮಾಡ್ಕೊಳ್ಳ ಹಾಕಮ್ಮ, ನಮ್ಗೆ ಏನಮ್ಮ ಬರೋದು ಬಂದೀವಿ, ಹೋಗ್ಬಿಟ್ಟು ಹೋಯ್ತೀನಿ ಅಷ್ಟೇ, ನಮ್ಗೆ ಯಾಕೆ ಅವ್ರು ಸುದ್ದಿ ಕಟ್ಕೊಂಡು ನಮ್ಗೇನು ಹಂಗಂದ್ರ ಆತದ. ನಿಮ್ಮ ಅವ್ವನ್ಗೋಸಿ ಹೋಗುದ್ ಬುದ್ಧಿ ಹೇಳು ನೀನು. ಇಳಿಸ್ತಿ ಸರಿಯಾಗಿ ಮರುವದಿಯ ಬಿಟ್ಟನ ನಾನು ಕುಟ್ಯಾಕೆ ಹೇಳಿದ್ಲು ಅವಳು ಹಂಗೆ ಹಿಂಗೆ ಅಂತ. ನಾನು ಕುಟ್ಟಿ ಹೇಳೋಂಥದ್ದು ಏನಂತಮ್ಮ ಹೇಳು ನೀನೇ. ಅದೇ ಅಪ್ಪ, ಅತ್ತೆನು ಸೊಸೆನು ಚೆನ್ನಾಗಿರ್ಬೇಡ ಅಂತ ಹೇಳಿದೀಯ ನೀನು, ಯಾವ ಬುದ್ಧಿ ಕಲ್ತಿದ್ದಾಳು ಅವಳು? ಇಳ್ಸು ಇಳ್ಸು ಮರುವಾದಿಯ. ನಾನು ಹಂಗಂದೆ ಅಂತ ಅನ್ಬೇಡ ಕಣವ್ವ. ಅದೇ ಕಂಗನ್ನಕ್ ಹೋಗನೆ ನಾನೇ ಕಮ್ಮ ನೀನು ಹೆಸರು ಹೇಳನೆ, ಪಾಪ ನಮ್ಮ ಒಳ್ಳೇದ್ ಬಯಸ್ತಿಲ್ಲ ಅಕ್ಕ. ತಕಮ್ಮ ಬ್ಯಾಗ, ಕುಂಬಳಕಾಯಿವೆ ನಾಲ್ಕು ಬಾಳೆಹಣ್ಣು ಅವೇ ಮಡಿಕೊ ನೀನೇ, ಬರಾಗ ಬ್ಯಾಗ್ ತಕ ಹೋಯ್ತೀನಿ. ಅಯ್ಯೋ ಹೋಗವ್ವ ನಿಮ್ಮ ಅವ್ವನ್ ತಕೊಂಡು ತಕೋ, ಅವಳಿಗೆ ಬೇರೆ ತಕೊಂಡು ಬ್ಯಾಗಲ್ಲಿ ಹೊತ್ಕೊಂಡ್ ಬೇರೆ ಹೋಯ್ತಿದ್ದಿ ಕತೆ. ತಕೊ ಮಡಿಕೊ ನೀನೆ, ತಿನ್ನು ಅಚ್ಚುಕಟ್ಟಾಗಿ. ಅಯ್ಯೋ ಬ್ಯಾಡ ಹೋಗು, ತಕ ಈಗ ನೀನು ತಕೋ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.